Hello hi friends, welcome back to my channel Jenushree. ಇವತ್ತಿನ ವಿಡಿಯೋ ಬಂದು ಕೇವಲ ಒಂದು ಗ್ರಾಮಿಂದನೂ ಇರೋ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್, ಹಾಗೆ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನ್ ಕೂಡ ಇದೆ. ನೋಡೋದಕ್ಕೂ ತುಂಬ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ಹಾಗೆ ವೆಯ್ಟ್ ನೋಡೋದಾದರೆ ಟ್ವೆಲ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಲೆಕ್ಷನ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಟ್ವೆಲ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರೋ ಮೂರು ಎಳೆ ಪರ್ಲಾರ ಪೆಂಡೆಂಟ್ ನೋಡಿ, ಐದು ಲಕ್ಷ್ಮಿ ಕಾಸುಗಳಿರೋ ಹಾಗೆ ರೆಡ್ ಸ್ಟೋನ್ ಇರುವಂಥ ಪೆಂಡೆಂಟ್ ನೋಡೋದಕ್ಕೂ ತುಂಬಾ ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful pendant design, red stone ಹಾಗೆ ವೈಟ್ ಪರ್ಲ್ ಇರುವಂಥದ್ದು. ತುಂಬಾ attractive beautiful design pendant. Weight ನೋಡೋದಾದರೆ ಕೇವಲ nine nine point three thirty ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful pendant design, green and red stone ಇರುವಂಥ ಪೆಂಡೆಂಟ್. ಯಾವುದೇ ಚೈನ್ಗೆ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು. ವೆಯ್ಟ್ ನೋಡೋದಾದರೆ nine point five twenty three ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design pendant, green and red coral ಬೀಡ್ಗಳನ್ನ use ಮಾಡಿ ಮಾಡಿರುವಂಥದ್ದು. ತುಂಬಾ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ ಟೆನ್ ಪಾಯಿಂಟ್ ಟೂ ಫಾರ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಆ್ಯಂಟಿಕ್ ಪೆಂಡೆಂಟ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಫಿಫ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful neck antique jhumkas design, grand collections. Weight ನೋಡೋದಾದರೆ sixty sixteen point five hundred ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆಗಲೇ ನೋಡಿದ್ವಲ್ಲ ಸೇಮ್ ಪೆಂಡೆಂಟ್, ವೆಯ್ಟ್ ಬಂದು ಸಿಕ್ಸ್ ಪಾಯಿಂಟ್ ಒನ್ ಏಯ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಪೆಂಡೆಂಟ್, ಮಧ್ಯೆ ಲಕ್ಷ್ಮಿ, ಸುತ್ತ ಸ್ಟೋನ್ಗಳಿರೋ ಹಾಗೆ ಕೆಳಗೆ ವೈಟ್ ಪರ್ಲ್ ಇರುವಂಥದ್ದು. ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ten point ten point nine forty ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಪೆಂಡೆಂಟ್, ಕೆಳಗೆ ವೈಟ್ ಪರ್ಲ್ಗಳಿವೆ ನೋಡಿ, ಮಧ್ಯೆ ಲಕ್ಷ್ಮಿ ಡಿಸೈನ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ತರ್ಟೀನ್ ಪಾಯಿಂಟ್ ತ್ರೀ ಫಾರ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನ್ ಇರೋ ತ್ರೀ ಸ್ಟೆಪ್ ನೆಕ್ಲೆಸ್ ಡಿಸೈನ್, ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತ್ರೀ ಲೇಯರ್ ಪ ತ್ರೀ ಲೇಯರ್ ಪರ್ಲಾರ ಪೆಂಡೆಂಟ್ ನೋಡಿ, ತುಂಬಾ ಗ್ರ್ಯಾಂಡ್ ಆಗಿದೆ. ಪರ್ಲ್ಗಳು ಕೂಡ ಹ್ಯಾಂಗ್ ಆಗಿವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನ್ ಮೆನ್ಸ್ ರಿಂಗ್ ಡಿಸೈನ್ ಗ್ರ್ಯಾಂಡ್ ಆಗಿದೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಟೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ಸಿಂಪಲ್ ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್. ಎಷ್ಟು ಸಿಂಪಲ್, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ three three point three twenty ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ಚೈನ್ ಮಧ್ಯೆ ಜಿರ್ಕಾನ್ ಸ್ಟೋನ್ಗಳಿಂದ ಮಾಡಿರುವಂಥ ಬಾಲ್ಗಳಿವೆ ನೋಡಿ. ಹಾಗೆ ಪೆಂಡೆಂಟ್ ಪೆಂಡೆಂಟ್ ಪಾರ್ಟಲ್ಲಿ ಎರಡು ಎಳೆ ಚೈನ್ ಇದೆ. ಹಾಗೆ ಒಂದು ಪೇರ್ ಇಯರಿಂಗ್ಸ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ವೆಯ್ಟ್ ನೋಡೋದಾದರೆ ಈ ಒಂದು ಸೆಟ್ಗೆ ಫಿಫ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕರಿಮಣಿ ಇರುವಂಥ ಬ್ರಾಸ್ಲೆಟ್ ಡಿಸೈನ್, ಹಾಗೆ ಒಂದು ಹಾರ್ಟ್ ಶೇಪ್ ಡಿಸೈನ್ ಪೆಂಡೆಂಟ್ ಇದೆ ನೋಡಿ. ಎಷ್ಟು ಸಿಂಪಲ್, ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ಫೋರ್ ಪಾಯಿಂಟ್ ನೈನ್ ಸೆವೆಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನಲ್ಲಿ ಮಾಡಿರುವಂಥ ನೆಕ್ಲೆಸ್ ಡಿಸೈನ್. ಪೆಂಡೆಂಟ್ ನೋಡಿ, ಲಕ್ಷ್ಮಿ ಇದೆ. ಕೆಳಗೆ ಗೋಲ್ಡ್ ಬಾಲ್ಗಳಿಂದ ಹ್ಯಾಂಗ್ ಆಗಿವೆ. ರೆಡ್ ಸ್ಟೋನ್ಗಳು ಕೂಡ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ತರ್ಟ್ ತರ್ಟೀನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ಚೈನ್ ಡಿಸೈನ್, ಹಾಗೆ one pair men's and ladies ring, ಹಾಗೆ ಒನ್ ಪೇರ್ ಕಡ ಡಿಸೈನ್ ಇದೆ ನೋಡಿ. ಎಷ್ಟು ಕಡಿಮೆ ಗ್ರಾಮಲ್ಲಿ ಮೂರು ಸೆಟ್ಗಳು ಸಿಗುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಏಯ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful short necklace peacock design ಇರುವಂಥದ್ದು. ಪೆಂಡೆಂಟ್ ಲಕ್ಷ್ಮಿ ಇದೆ ನೋಡಿ. ಹಾಗೆ ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಗಳಿವೆ. ವೆಯ್ಟ್ ನೋಡೋದಾದರೆ ಟೆನ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕರಿಮಣಿ ಇರುವಂತಹ ಮಂಗಳಸೂತ್ರ ಡಿಸೈನ್, ಎರಡು ಎಳೆ ಮಂಗಳಸೂತ್ರ ಡಿಸೈನ್ ನೋಡಿ. ಎಷ್ಟು ಸಿಂಪಲ್ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful crystal bead pink necklace. Attractive ಇದೆ, ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು different design crystal bead necklace, maroon and light green bead colour necklace. Wear ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ನೈನ್ ಹಂಡ್ರೆಡ್ ಮಿಲಿಗ್ರಾಮ್ಗೆ ಸಿಗ ಸಿಗತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful pink stone under and white pearl ಇರುವಂಥ simple beautiful necklace design. Light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಸ್ಟೋನ್ ಇರುವಂಥ ಲೇಡೀಸ್ ರಿಂಗ್ ಡಿಸೈನ್ ಕೂಡ ಚೆನ್ನಾಗಿದೆ, ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಮೆನ್ಸ್ ರಿಂಗ್ ಡಿಸೈನ್. ತುಂಬಾ ಬ್ಯೂಟಿಫುಲ್ ಕಾಣುತ್ತೆ ವೇರ್ ಮಾಡಿದ್ರೆ. ವೆಯ್ಟ್ ನೋಡೋದಾದರೆ ಒನ್ ಪಾಯಿಂಟ್ ಏಯ್ಟ್ ಫಿಫ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಾಂಗ್ ಹಾರ ಮ್ಯಾಂಗೋ ಡಿಸೈನಲ್ಲಿ ಮಾಡಿರುವಂಥದ್ದು.
ಪೆಂಡೆಂಟ್ ಲಕ್ಷ್ಮಿ ಇದೆ, ರೆಡ್ ಸ್ಟೋನ್ಗಳು ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡಿದ್ರೆ ಕೇವಲ ಒನ್ ಪಾಯಿಂಟ್ ಟೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ವೈಟ್ ಸ್ಟೋನಲ್ಲಿ ಮಾಡಿರುವಂಥ collection. Daily use, party use, function use ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಫೋರ್ ಪಾಯಿಂಟ್ ಫೈವ್ ಟೆನ್ ಮಿಲಿಗ್ರಾಮ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful flower design white stone white stone earring top, grand ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ತ್ರೀ ಪಾಯಿಂಟ್ ಏಯ್ಟ್ ಸಿಕ್ಸ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design red and green stone earrings collections ಎಷ್ಟು ಬ್ಯೂಟಿಫುಲ್ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ತ್ರೀ ಪಾಯಿಂಟ್ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಬುಟ್ಟ ಡಿಸೈನ್ ಇಯರಿಂಗ್ಸ್, ಒಂದು ಪರ್ಲ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಫೈವ್ ಪಾಯಿಂಟ್ ಟೂ ಟ್ವೆಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful short necklace design mango ಡಿಸೈನಲ್ಲಿ ಮಾಡಿದ್ದಾರೆ. ಪೆಂಡೆಂಟ್ ಲಕ್ಷ್ಮಿ ಇದೆ ನೋಡಿ. Red stone red and red stone and green green and red bead ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಸೆವೆಂಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful simple wear collection, daily wear, office ವೇರ್ಗೆ ಚೆನ್ನಾಗಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಟೂ ಪಾಯಿಂಟ್ ನೈನ್ ಸಿಕ್ಸ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಜಿರ್ಕನ್ ಸ್ಟೋನಲ್ಲಿ ಮಾಡಿರುವಂಥ ಇಯರಿಂಗ್ಸ್ ಟಾಪ್, ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಕಾಣುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earrings men's ring design white stone ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful mango design short necklace pendant Lakshmi ಇದೆ. ಹಾಗೆ ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ಬಂದು ಕೇವಲ ಫಿಫ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಟಾಪ್, ಸುತ್ತ ವೈಟ್ ಸ್ಟೋನ್ ಮತ್ತು ಪಿಂಕ್ ಸ್ಟೋನ್ ಇದೆ ನೋಡಿ. ವೇರ್ ಮಾಡಿದ್ರೆ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ ಪಾಯಿಂಟ್ ನೈನ್ ಫಿಫ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful simple light weight collections men's earring men's ring, weight ನೋಡೋದಾದರೆ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful different design earring top, white stone ಇದೆ ನೋಡಿ. ಡೈಲಿ ಆಫೀಸ್ ಯೂಸ್ ಕೂಡ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಟೂ ಪಾಯಿಂಟ್ ಸೆವೆನ್ ಫಾರ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful coral ring design, wear ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design earring top, green stone ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ ಟಾಪ್, ಎಷ್ಟು simple collections, daily wear, office wear ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಟೂ ಪಾಯಿಂಟ್ ಏಯ್ಟಿ ತ್ರೀ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್, ನೋಡೋದಕ್ಕೆ ಗ್ರ್ಯಾಂಡ್ ಕೂಡ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ಕೂಡ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ತರ್ಟೀನ್ ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಆಗಿರೋ ವೈಟ್ ಸ್ಟೋನ್ ಹಾಗೆ ಒಂದು ರೆಡ್ ಸ್ಟೋನ್ ಇರೋ ಇಯರಿಂಗ್ ಟಾಪ್ ಗ್ರ್ಯಾಂಡ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ತ್ರೀ ಪಾಯಿಂಟ್ ಸೆವೆನ್ ಏಯ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು yellow colour stone ring design. Weight ನೋಡೋದಾದರೆ ಕೇವಲ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕರಿಮಣಿ ಮಂಗಳಸೂತ್ರ ಟೂ ಸ್ಟೆಪ್ ಇರುವಂಥದ್ದು, ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ಹಾಗೆ ಟೂ ಸೈಡಲ್ಲಿ ಪೆಂಡೆಂಟ್ ಇದೆ ನೋಡಿ. ವೆಯ್ಟ್ ನೋಡೋದಾದ್ರೆ ಕೇವಲ ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಫ್ಲವರ್ ಡಿಸೈನ್ ಇಯರಿಂಗ್ ಟಾಪ್ ಸ್ಟೋನಲ್ಲಿ ಮಾಡಿರುವಂಥದ್ದು, ಕಿವಿ ತುಂಬ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಸಿಕ್ಸ್ ಪಾಯಿಂಟ್ ಫೈವ್ ಏಯ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರೋ short necklace collection, white stone ಹಾಗೆ ವೈಟ್ ಪರ್ಲ್ ಪಿಂಕ್ ಬೀಡ್ಗಳಿರುವಂಥದ್ದು, ಹಾಗೆ ಒನ್ ಗ್ರೀನ್ ಸ್ಟೋನ್ ಇರುವಂಥ ಇರುವಂಥ ಬ್ಯೂಟಿಫುಲ್ ನೆಕ್ಲೆಸ್. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಸಿಕ್ಸ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಮಾಂಗಲ್ಯ ಚೈನ್ ಡಿಸೈನ್ ಮತ್ತು ಕರಿಮಣಿ ಕೂಡ ಇದೆ, ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ತರ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು short necklace wax wax bead ಹಾಗೆ ರೆಡ್ ಬೀಡನ್ನ ಯೂಸ್ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿರುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ ಟೂ ಪಾಯಿಂಟ್ ಫಿಫ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಮಾಡಿರುವಂಥ short necklace design, simple light weight ಕೂಡ ಇದೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ಬಂದು ಫೋರ್ಟೀನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, three step crystal bead necklace twenty three ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಕ್ರಿಸ್ಟಲ್ ಬೀಡ್ ಹಾಗೆ ವ್ಯಾಕ್ಸ್ ಗೋಲ್ಡ್ ಬೀಡ್ಗಳಿಂದ ಟೂ ಸ್ಟೆಪ್ ಇರುವಂಥ ನೆಕ್ಲೆಸ್ ಡಿಸೈನ್ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಫೋರ್ ಲೇಯರ್ನಲ್ಲಿ ಮಾಡಿರುವಂಥ ಹಾಗೆ ಮಧ್ಯೆ ರೆಡ್ ಸ್ಟೋನ್ ಸುತ್ತ ವೈಟ್ ಪರ್ಲ್ ಇರುವಂಥ choker necklace design light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ ಒನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ರೆಡ್ ಗ್ರೀನ್ ಸ್ಟೋನಲ್ಲಿ ಮಾಡಿರುವಂಥ ಚಾಂದ್ಬಾಲಿ ಇಯರಿಂಗ್ಸ್, ಕೆಳಗೆ ವೈಟ್ ಪರ್ಲ್ಗಳು ಕೂಡ ಹ್ಯಾಂಗ್ ಆಗಿವೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸ್ಟೋನಲ್ಲಿ ಮಾಡಿ ಇರುವಂಥ ಬ್ಯೂಟಿಫುಲ್ ಸಿಂಪಲ್ ಡಿಸೈನ್ ಸ್ಟಡ್, ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕಂಟಿ ನೆಕ್ಲೆಸ್ ಡಿಸೈನ್, ಎಷ್ಟು ಸಿಂಪಲ್ ಕಲೆಕ್ಷನ್ಸ್ ಹಾಗೆ ಸ್ಟೋನಲ್ಲಿ ಮಾಡಿರುವಂಥ ಪೆಂಡೆಂಟ್ ಕೂಡ ಇದೆ. ಸಿಂಪಲ್ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಲೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple wear ladies ring design, white stone use ಮಾಡಿ ಮಾಡಿ ಮಾಡಿರುವಂಥದ್ದು. ವೆಯ್ಟ್ ನೋಡೋದಾದರೆ ಒನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಸಿಂಪಲ್ ಮತ್ತೊಂದು ಸಿಂಪಲ್ ಡೈಲಿ ವೇರ್ ಸ್ಟೋನಲ್ಲಿ ಫ್ಲವರ್ ಡಿಸೈನ್ ಮಾಡಿರುವಂಥ ರಿಂಗ್ ಎಷ್ಟು ಸಿಂಪಲ್ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾ ಕಾಸಿಂದ ಮಾಡಿರುವಂಥ ಇಯರಿಂಗ್ಸ್ ಜೊತೆಗೆ ಕೋರಲ್ ಬೀಡ್ ವೈಟ್ ಪರ್ಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಬ್ಯೂಟಿಫುಲ್ ಲಕ್ಷ್ಮಿ ಓಲೆ ಡಿಸೈನ್. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ನೈನ್ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಲಕ್ಷ್ಮಿ ಡಿಸೈನ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಬ್ಯೂಟಿಫುಲ್ ನೆಕ್ಲೆಸ್ ಕಲೆಕ್ಷನ್. ಪೆಂಡೆಂಟ್ ಕೂಡ ಬ್ಯೂಟಿಫುಲ್ ಇದೆ ನೋಡಿ. ಹಾಗೆ ಪಿಂಕ್ ಆ್ಯಂಡ್ ವೈಟ್ ಬೀಡ್ಗಳು ಹ್ಯಾಂಗ್ ಮಾಡಿರುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗೋಲ್ಡಲ್ಲಿ ಫ್ಲವರ್ ಡಿಸೈನ್ ರಿಂಗ್ ಗ್ರ್ಯಾಂಡ್ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕಡ ಡಿಸೈನ್ ನೋಡಿ, ಗ್ರ್ಯಾಂಡ್ ಇದೆ. ವೆಯ್ಟ್ ನೋಡೋದಾದರೆ ಫೋರ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿಂದ ಮಾಡಿರುವಂಥ ಗ್ರ್ಯಾಂಡ್ ಲುಕ್ ಜುಮ್ಕಾಸ್ ಡಿಸೈನ್. ವೇರ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಸೆವೆಂಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸ್ಟೋನಲ್ಲಿ ಮಾಡಿರುವಂಥ earrings, simple light weight collections, daily office use ಕೂಡ ಯೂಸ್ಗೆ ಕೂಡ ಚೆನ್ನಾಗಿರುತ್ತೆ. ವೆಯ್ಟ್ ನೋಡೋದಾದರೆ ಟೂ ಪಾಯಿಂಟ್ ಸಿಕ್ಸ್ ಏಯ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ವೇಳೆ ಸಿಂಪಲ್ ಯೂಸ್ ಡೈಲಿ ಯೂಸ್ಗೆಲ್ಲ ಚೆನ್ನಾಗಿದೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಕಡಿಮೆ ಗ್ರಾಮಿಂದನೂ ಬ್ಯೂಟಿಫುಲ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.